ಆಹೋ ಆಹೋ ರಾಜ ಗಣ ರಾಜ ಎಂದು ಧಾರಣೆ ಸೋತ ಕಂದಾಗ ವರವಾಗೋ. ಎಂದು ಧಾರಣೆ ಸೋತ ಕಂದಾಗ ವರವಾಗೋ. ಬಂದು ಸಾಯವಾಗೋ ಬಂದು ಸಾಯವಾಗೋ ಸುಂದರ ಗಜ ಮುಖ ರಾಜ ಗಣವರನೆ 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 ಗಣವರ ಕೇಳು ಹೇಳುವೇನ ಗುರುವೇ ಪಾಲಿಸೋ ಏ ಪರಮಾನಂದನ. ಗುರುವೇ ಪಾಲಿಸೋ ಏ ಪರಮಾನಂದನ. ಪರಮಾನಂದನ ಯ ಗುರುವೇ ನಂದನ ಪಾಲಿಸೋ ಪಾಲಿಸೋ ಅಜ್ಞಾನಿ ಬಾಲಕರೋ ಸುಜ್ಞಾನಿ ಕಾಯೋ ದೇವಾ. ಅಜ್ಞಾನಿ ಬಾಲಕರೋ ಸುಜ್ಞಾನಿ ಕಾಯೋ ದೇವಾ.
ಅಜ್ಞಾನಿ ಪಾಲಕರು ಸುಜ್ಞಾನಿ ಕಾಯೋ ದೇವಾ.
ಸುಜ್ಞಾನಿ ಕಾಯೋ ದೇವಾ ವಿಘ್ನ ಪರಿಹರೆ ಚೆನ್ನೈ ಪಾಲಿಸೋ ದೇವ ಪಾಲಿಸೋ. ಆ ಕೊಂಬೆ ನೊಳಕಣ ಮೋಸ ಗಂಭೀರ ಪರವಯ್ಯ. ಕೊಂಬೆ ನೊಳಕಣ ಮೋಸ ಗಂಭೀರ ಪರವಯ್ಯ. ಗಂಭೀರ ಪರವಯ್ಯ ಗಂಭೀರ ಪರವಯ್ಯ ಪಾಲಿಸೋ ದೇವ ಪಾಲಿಸೋ. ಆ ಗುರುವೇ ನೀ ಪಾಲಿಸೋ ಹೇ ಪರಮಾನಂದನ. ಕೇಳ ಗುರುವೇ ಕೇಳ ಗುರುವೇ ಕೇಳ ಗುರುವೇ ಕೇಳ ಗುರುವೇ ಕೇಳ ಗುರುವೇ ಕೇಳನ ಗುರು ಹೇಳುವೇನ ಈಗ ತೋಂತಯ.
ದಾರಬಂದರ್ ಸ್ವಾಮಿ ಹೋಗಿ ಕೇಳ್ತೇವೆ. ಓಹೋ, ಸಂಗೀತಗಾರ ಶಿರೋಮಣಿ, ಇವರು ದಾರರೋ ದಾರವಿಲ್ಲ, ಒಂದಳಕ್ಕೆ ಮಾತಾಡ್ತಾರೆ, ಮಾತಿನ ಪ್ರಸಂಗವಿಲ್ಲ. ಇವ್ರಿಗೆ ಏನಂದು ವಿಚಾರ ಮಾಡ್ಬೇಕಲ್ಲೇ ಭಾಗ್ಯವತ.
ಅವರಾದರೂ ದೊಡ್ಡ ರಾಜರಂತೆ ಕಾಣ್ತಾರೆ, ಅರ್ಧಾಳ್ ಬಿರ್ದಾಳ್ ಹಾಕಿ ಮಾತಾಡ್ತಾರ ಆ ಸುಂದರ ಸಾರಥಿ.
ಓಹೋ, ಗುಡುಗುಡು ಹೊಟ್ಟೆ ಗಂಜಿ ಕಣ್ಣಿನವನೇ ಡಗಾರಿ ಹೊಟ್ಟೆಯವನೇ, ಉದ್ದ ಸೊಂಡಿ ಹಿಗ್ಗ ಸುತ್ತ ಗುಂಡ ಗುಂಡ ಹೆಜ್ಜೆವ ಮಾಕುತ್ತ ಈ ಕಟ್ಟಿದ ಅಂಟದ ಮೇಲೆ ಬಂದು ನಿಂತವ ತಾವು ದಾರದೇವ ದೇವಿ ಪ್ರಭಾವ.
ಅಲಲಲಲ. ಬಂದು ನಿಂತವರಿಗೆ ದಾರೆಂದು ಕೇಳುವ.
ಶಬ್ಬಾಸ್!
ನೀನು ಯಾರು ಸೇವಕ?
ಓಹೋ ಸ್ವಾಮಿ, ನಾನು ದಾರಂದರೆ ಅಟ್ಟಗೋಡ ಮೇಲೆ ಗಿಡ್ಡೆಮ್ಮಿ ಕಟ್ಟಿ ಕಡ್ಡಿ ರುಂಬಲು ಸುತ್ತುಕೊಂಡು ಗೊಡ್ಡೆಮ್ಮಿ ಹಾಲು ಕುಡಿದು ನಮಗಾದರೂ ಗಿಡ್ಡ ಸಾರಥಿ ಸಾರಥಿನವರು ತಾವುದಾರು. ತಮ್ಮ ನಾಮಕರಣವೇನು ಚಂದದಿಂದ ಹೇಳಬೇಕು ಭೂಪ ರಾಜ್ಯ ಗುಲ್ಲ ದೀಪ.
ಅಲಲಲಲಲ.
ಸಾರಥಿ, ನಾನು ದಾರಂದರೆ ಆತಳ ವೀತಳ ಸೂತಳ ತಳಾತಳ ಸತ್ತಳ ಪಾರ್ವತಿ ಗರ್ಭದಲ್ಲಿ ಸಮದಂತ ಶ್ರೀ ಗಜಾನನ ಗಣಪತಿ ತಿಳಿಯಲೆ ಸಾರಥಿ ಅತಿ.
ಹಾ ಶಾಬಾಷ್. ಹಾ ಗಜಾನಂದ ಗಣಪತಿ ಆದ್ರೆ ಸಹಜವಾಯ್ತು, ಕುಂತ ಮಂದಿಗೆ ಬಹಳ ಸಂತೋಷವಾಯ್ತು. ತಮ್ಮಿರುವ ರಾಜ್ಯ ಮಂದಿರವನ್ನು ಬಿಟ್ಟು ಈ ನರದಿ ಸಭಾ ಮಂದಿರಕ್ಕೆ ಬಂದ ಕಾರಣರಿ ಬುದ್ಧಿ.
ಅಲ್ಲಲ್ಲ ಬರಲೇ ಸಾರಥಿ, ನಾನು ಇದಕ್ಕೆ ನೀತಿ ಹೇಳ್ತೀನಿ ಕೇಳ.
ಬುದ್ಧಿ ಅದೇನು ಚಂದ ಹೇಳುವಂತ ನೋಡಿ.
ಆ ಶ್ರೀ ಗೌರಿ ವರ ಪುತ್ರ ಸತತ ಶೋಭಾಚಾರ್ಯತ. ಸತತ ಶೋಭಾಚಾರ್ಯತ. ಸತತ ಶೋಭಾಚಾರ್ಯತ. ಯದಮಾಗಮ ವಂದ್ಯ ಸ್ವಸಾರಥ್ಯ.
ಅಲ್ಲೇ ಸಾರಥಿ, ನಮ್ಮಿರುವ ಮೇಲ್ಮಂದಿರನ್ನು ಬಿಟ್ಟು ಈ ನೆರ್ತಿರುವ ಸಭಾ ಮಂದಿರಕ್ಕೆ ಬಂದ ಕಾರಣ ಅಂದ್ರೆ ಈ ನಮ್ಮ ಗಂಗಾಧರ ಕಣವಾಸ ಗ್ರಾಮದಲ್ಲಿ ದೇವಿ ಆಟ ಮಾಡುವ ಹುಡುಗರಿಗೆ ಮತ್ತು ನೋಡುವಂತ ಜನರಿಗೆ ಅವರಿಗೆ ಆಶೀರ್ವಾದ ಕೊಡಲಿಕ್ಕೆ ಬರೋಣತ್ತು ಸಾರಥಿ ಅತಿ ಜಾಗೃತಿ.
ಬುದ್ಧಿ ಹಾ ಅದೇ ಕೇಳ್ತಾರೆ ಬುದ್ಧಿ. ಹಾ ಶಾಬಾಷ್. ಹಾ ಬಂದ್ರೆ ಸಹಜ ಕಣ್ಣು ಸಾರ್ಥಿಗೆ ಅಪ್ಪಣೆ ಬುದ್ಧಿ.
ಅಲ್ಲಲ್ಲ ಬರಲೇ ಸಾರಥಿ, ನಾವು ಬಂದು ಭಾವನೆ ಇತ್ತು ನಮ್ಮ ರತ್ನವನ್ನ ಮೇಲೆ ಬಂದ್ರಿಕೆ ಹೊಡುವಂತ ನಾವು ಸಾರಥಿ ಅತಿ.
ಬುದ್ಧಿ ಹಾ ಏ ತಡ ನೋಡ್ತೇವ್ರಿ ಮನೆಗೆ.
ಆ ಹೊಡಿ ಹೊಡಿ ರಥವನು ಪಾರ್ವತಿ ಪಾಟಣಕ್ಕೆ.
ಪಾರ್ವತಿ ಪಾಟಣಕ್ಕೆ ಪಾರ್ವತಿ ಪಾಟಣಕ್ಕೆ ವೇಗದಿಂದ ರಥ ಹೊಡಿ ಸಾರಥಿಯ.
ತಾವು ಬಂದರು ಸ್ವಾಮಿ ಹೋ ಹೋದಿ ಜಾರ್ಸವೆ. ಹೋ ಹೋ ಸಂಗೀತಗಾರ ಶಿರೋಮಣಿ, ಇವರು ದಾನರೋ ದಾರವಿಲ್ಲ, ಒಂದಳಕ್ಕೆ ಮಾತಾಡ್ಸರೆ ಮಾತಿನ ಪ್ರಸಂಗವಿಲ್ಲ.
ಹಾ ಹಾ
ಇವರಿಗೆ ಏನಂದು ವಿಚಾರ ಮಾಡ್ಬೇಕಲ್ಲೇ ಭಾಗ್ಯವತ.
ಅವರಾದ್ರೂ ದೊಡ್ಡ ರಾಜರಂತೆ ಕಾಣುತ್ತಾರ.
ಹ
ಅರ್ಧಳ ಬಿರ್ದಳ ಹಾಕಿ ಮಾತಾಡ್ಸಲ್ಲ ಆ ಸುಂದರ ಸಾರಥಿ.
ಹೋ ಓ, ತಲೆ ಮೇಲೆ ನೋಡಿದ್ರೆ ಕಿರೀಟವ ಕಾಣೋದು, ಹಣಿ ಮೇಲೆ ನೋಡಿದ್ರೆ ಹರನಾಮ ಕಾಣುವುದು, ಬಗಲಲ್ಲಿ ನೋಡಿದ್ರೆ ಬಾಣ ಬಿಲ್ಲವೇ ಕಾಣುವುದು, ಕೈಯಲ್ಲಿ ನೋಡಿದ್ರೆ ವಸ್ತ್ರವೇ ಕಾಣುವುದು. ಬಂದ ನಿಂತವರು ತಾವುದಾರದೇವ ದೇವಿ ಪ್ರಭಾವ.
ಎಲೆ ಶ್ರೀಮಂತ ಬ್ರಹ್ಮಾಂಡ ಒಳಗ ಹುಟ್ಟಿದ ಅಂಡಜ ಪಿಂಡಜ ಉದ್ಭಜ ಜಲಜ ಸರ್ವ ಜೀವಿಗಳಿಗೆ ಎನ್ನ ವಜ್ರ ಆಯುಧಕ್ಕೆ ಭಯಕ್ಕೆ ಭಯ ಪಡ್ತಿರುವಲು ಎನ್ನ ಎದುರು ನಿಂತ ಕೇಳುವ ನೀನು ಯಾರು?
ಹ ಶಾಬಾಸ್, ಹ ಶಾಬಾಸ್.
ನಿನ್ನ ನಾಮಾಂಕಿತವೇ ಏನು?
ಹೋ ಹೋ ಸ್ವಾಮಿ, ನಾನು ದಾರಂದರೆ ಕೋಟ ಎಂಬ ಪಟ್ಟಿರುವಂತ ಶೆಟ್ಟಿ ಸವಕರ ಮಗ ನಾನು.
ಹಾ
ಹುಟ್ಟಿದ ಮಗ ಕಟಾಟೂಪಿ ಮಾಡಬೇಕಂದು ಹೊಟ್ಟಿಗೆ ತುಟ್ಟಿ ಬತ್ತಂದು ತಟ್ಟಿನ ಲಂಗೋಟಿವನ್ನು ಸುತ್ತುಕೊಂಡು, ಹೊಟ್ಟ ಹುರಿಯೊಳನು ತಿಂದು ತಟ್ಟಿನ ಲಂಗೋಟಿವನ್ನು ಸುತ್ತುಕೊಂಡು ಪುಟಣ್ಣ ಮೇಲೆ ನೌಕರಿ ಮಾಡಂತ ಪಟಾಣದೊಳಗಿನ ಸುಂದರ ಸಾರಥಿ ಸಾರಥಿ ಎನ್ನುವರು. ತಾವುದಾರು ತಮ್ಮ ನಾಮಕರಣವೇನು ಚಂದದಿಂದ ಹೇಳಬೇಕು ಭೂಪ ರಾಜ್ಯ ಕುಲದೀಪ.
ಎಲೆ ಚತುರ್ಮತಿಯಾದ ಸಾರಥಿ, ಈ ಚತುರ್ದಶ ಜಗತ್ತಿನ ಒಳಗ ಅತಿ ಅಧಿಕವಾದ ಮೃತ್ಯು ಲೋಕದ ಒಳಗ ಮೃತ್ಯುಂಜಯನ ಕರುಣದಿಂದ ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಮೊದಲಾದ ಪುರುಷಗಳನ್ನು ಪಡೆದು ಯಮ ಅಗ್ನಿ ವಾಯು ನೈಋತ್ಯ ಮತ್ತು ಅಷ್ಟದಿಕ್ಕ ಪಾಲಕರ ಕಾಯುವ ಎನ್ನ ಅಮರಾವತಿ ಪಟ್ಟಣದಲ್ಲಿ ವಜ್ರ ವೈಡೂರ್ಯ ನೀಲಮಣಿ ದಿವ್ಯ ಸಿಂಹಾಸನ ರೂಢನಾಗಿ ದೇವಕುಲಕ್ಕೆ ವೈರಿಗಳಾದ ಆ ದೈತ್ಯರನ್ನು ಈ ನನ್ನ ಕೈಯಲ್ಲಿರುವ ವಜ್ರಾಯುಧದಿಂದ ಅವರನ್ನು ಥಳ ಥಳ ಥಳಿಸಿ ಈ ಭೂಮಿ ಥಳ ಥಳ ಥಳಿಸಿ ಈ ವಜ್ರಾಯುಧಕ್ಕೆ ಆಹುತಿಯನ್ನು ಕೊಟ್ಟು ಈ ತ್ರಿಜಗತಿಗೆ ಗಜವೀರನಾಗಿ ಮೆರೆಯುವ ದೇವೇಂದ್ರ ಭೂಪಾಲನೆಂದು ತಿಳಿಯಲು ಸಾರಥಿ ಅತಿ ಜಾಗೃತಿ.
ಬುದ್ಧಿ ಹಾ ಶಾಬಾಷ್, ಹಾ ಹಾ ಶಾಬಾಷ್, ಹಾ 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 ಶಾಬಾಷ್, ಹಾ ಓಹೋ, ದೇವೇಂದ್ರ ಭೂಪಾಳ ಅಂದ್ರೆ ಸಹಜವಾಯ್ತು, ಕುಂತ ಜನರಿಗೆ ಬಹಳ ಸಂತೋಷವಾಯ್ತು. ತಮ್ಮಿರುವ ರಾಜ್ಯ ಮಂದಿರವನ್ನು ಬಿಟ್ಟು ಈ ನರ್ದಿ ಸಭಾ ಮಂದಿರಿಗೆ ಬಂದು ಕಾಣಬೇಡ್ರಿ ಬುದ್ಧಿ.
ಎಲೆ ಸಾರಥಿ, ಈ ಸಂಭ್ರಮದೊಳು ವಜ್ರಮಿಸುವ ನಕ್ಷತ್ರದಂತೆ ಇರುವ ಈ ರತ್ನ ಮುತ್ತಿನ ವಿಸ್ತಾರವಾಗಿ ಈ ಸಭಾಸ್ಥಾನಕ್ಕೆ ಬಂದಿರುವ ಕಾರಣವೇನೆಂದರೆ ದೇವಕುಲಕ್ಕೆ ಸತ್ಕಾರ್ಯ ಕೈಗೊಂಡು ಮಿತ್ರ ಚಿತ್ರ ಪ್ರೇಮಕ್ಕೆ ಅನುಮತಿನಾದ ಸರಸ ಸಲ್ಲಾಪಗಳ ನಾಡಿ ಸಂತೋಷದಿಂದ ಕಾಲ ಕಳಿಬೇಕೆಂದು ಬರವಣವಾಯಿತು ಸಾರಥಿ ಅತಿ ಜಾಗೃತಿ.
ಬುದ್ಧಿ ಹಾ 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 ಶಾಬಾಷ್. ಬಂದ್ರೆ ಸರ್ ಅಲ್ಲೇ ಸ್ವಲ್ಪ ನೋಡ್ತಾರೆ. ತಾವು ಬಂದ್ರೆ ತಾಯಿ ಹೋ ಹೋಗಿ ವಿಚಾರಿಸಿವೆ. ಓಹೋ, ಸಂಗೀತಗಾರ ಶಿರೋಮಣಿ ಇವರು ದಾರರು ದಾರವಿಲ್ಲ, ಒಂದಳಕ್ಕೆ ಮಾತಾಡ್ತಾರೆ, ಮಾತಿನ ಪ್ರಸಂಗವಿಲ್ಲ.
ಹಾ ಹಾ
ಇವರಿಗೆ ಏನಂದು ವಿಚಾರ ಮಾಡ್ಬೇಕಲ್ಲೇ ಭಾಗ್ಯವತ.
ಅವರಾದ್ರೂ ದೊಡ್ಡರ
ತಾಯಮ್ಮ ದೊಡ್ಡ ತಾಯಮ್ಮ ಕಾಣಿಸ್ತಾರ.
ದೊಡ್ಡ ದೊಡ್ಡ ತಾಯಮ್ಮನ ಅಂತ ಕಾಣಿಸ್ತಾರ. ಅವ್ರಿಗೆ ಅರ್ಧ ವಿದ್ಯಾಳಕ್ಕೆ ಮಾತಾಡ್ತಾರ ಆ ಸುಂದರ ಸಾರಥಿ.
ಓಹೋ, ನಿಮ್ಮ ತುಟ್ಟಿ ನೋಡಿದ್ರೆ ತೋಳು ಹಣ್ಣ, ಕಣ್ಣು ನೋಡಿದ್ರೆ ಲಿಂಬಿ ಹಣ್ಣ, ನಿಮ್ಮ ಮೂಗ ನೋಡಿದ್ರೆ ಖ್ಯಾದಗಿ ತನಿಯಂತೆ ಕಾಣುವುದು. ಬಂದ ನಿತ್ತರು ತಾವುದಾರ ತಾಯಿ, ನಿಮ್ಮ ಕಣ್ಣಾಗ ಹಣ್ಣು ಮೆಣಸಿನಕಾಯಿ.
ಅಪ್ಪ ಮಗನೇ, ಆನಂದದಿಂದ ಬಂದ ದಂದ ಕರಗಳನ್ನು ಜೋಡಿಸಿ ಶಿರಬಾಗಿ ಮ ಶಿರಬಾಗಿ ಮಧುರ ಭಾಷೆಯನ್ನು ಮಾತನಾಡೋ ನೀನು ಯಾರು ಕಂದ ಆಯನ ಮನಿಕೆ ಆನಂದ.
ಹಾ ಹಾ ಓಹೋ ತಾಯಿ, ನಾನು ದಾರ ಅಂದ್ರೆ ಹತ್ತಿರಗೆ ಬಲ್ಲಿ ಹಾರಾಡಿ ಕಡೆಯುವಾಗ ಮುನ್ನೂರು ವರ್ಷದ ಮುದುಕಿಗೆ ಸಿಡಿದು ಬರ್ತಿತ್ತು ಚಕ್ಕಿ.
ಹಾ ಹಾ
ಮುದುಕಿ ಬರ್ತಿತ್ತು ಸಿಟ್ಟಿಗೆ ಮುಂಗಟ್ಟಿ ಬಳಿ ಬಂದದ ಬರ್ನ ಬಡ್ಲಿಕ್ಕೆ ಶುರು ಮಾಡೋದು.
ಹಾ
ಎಟ್ಟು ಹೊಡ್ತಿ ಹೊಡಿಯಾಯಿ ನಂದು ನಿಂದು ಜೋಡಿ ಹೋಗನು ಮುಂಬೈಗೆ ಕೂಡಿ ಅಂದ್ರಿ.
ಹಾ
ಮುದುಕಿಗೆ ಔತಿ ಹೌಸ್ರ ಬ್ಯಾಗಳ ಹೊಲಕ್ಕ ಕತ್ತಲಾಗಿತ್ತು, ಕೋಣ ಬರ್ಲಕ್ಕ ಬೆಳಕಾಗಿತ್ತು.
ಹಾ
ಅವಾಗ ನೋಡಿದ್ರಿ ಮುದುಕಿ ಮಾರಿ ಮುದುಕಿತ್ರಿ ಕೈ ಮುರ್ಕ, ಬಾಯಿತ್ರಿ ಬಚ್ಚ, ಕುಂಡೆತ್ತಿದ್ರಿ ಪುರ್ಕ.
ಹಾ
ಇಂಥ ಹೆಣ್ಣಿಗೆ ನಾ ನಾಳೆಂದು ಹಳ್ಳ ಹೊಡೆದು ಮಳ್ಳು ಮಾಡಿ ಬಂದು ಮಾತಾಡ್ಸುವಂತ ಸುಂದರ ಸಾರಥಿ ಸಾರಥಿನವರು ತಾವು ತಾಯಿ ನಿಮ್ಮ ಬೊಗಳೆಂತದ ಬಾಯಿ.
ಅಪ್ಪ ಸಾರಥಿ, ನಮಗೆ ಹರಿಹರ ಕರುಣ ಸ್ವರ್ಗ ಮೂರ್ತಿ ಪಾತಾಳ ಮೂರ್ ಮೂರು ಲೋಕ ರಾಜ್ಯವನ್ನು ಸಿಕ್ಕಿದೆ.
ಹಾ ಹಾ
ಬ್ರಹ್ಮ ಸರಸ್ವತಿ ಆದಿಶೇಷ ವರ್ಣಿಸಲು ಅಸದ್ವ ಸಂಪತ್ತನ್ನು ಪಡೆದಿರುವ
ಹಾ
ಅಪಸ ಅಪದ್ಯವ ಸಂಪನ್ನ ಪಡೆದಿರುವ ಭವ್ಯ ಸಿಂಹಾಸನ ಮೇಲೆ ಮನ್ಮಂತನಂತೆ ಉನ್ನತ ರೂಪ ತೋರುವ ದೇವೇಂದ್ರ ಮೋದ ಅರ್ಧಂಗಿನಾಗಿ ಪಟ್ಟ ಸಚಿಯನ್ನ ತಿಳಿಯಬೇಕಂದ ಆನ ಮನಿಕೆ ಅಂದ.
ಹಾ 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 ಓಹೋ, ಸಚಿನಾದೇವಿ ಆದ್ರೆ ಸಹಜವಾಯ್ತು, ಕುಂತ ಮಂದಿಗೆ ಬಹಳ ಸಂತೋಷವಾಯ್ತು.
ಹಾ
ತಮ್ಮಿರುವ ರಾಜಮಂದಿರ ಬಿಟ್ಟು ವಿಕ್ಕೋ ಈ ನರ್ದಿ ಸಭಾ ಮಂದಿರಿಗೆ ಬಂದು ಕಾಣ್ರಿ ತಾಯಂಗಳೇ.
ಅಪ್ಪ ಸಾರಥಿ, ಈ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ ಎನ್ನ ಪತಿದೇವ ಕರೆಸಿ ಕಾರಣ ಬರೋಣ ಸಾರಥಿ ಕುಶಾಲಮತಿ.
ಹಾ ಅದಕ್ಕೆ ಯವ ಮುಂದೆ ಕಂದ ಸರ್ತಿಗೆ ಅಡ್ಡಪ್ಪಣ್ರಿ ತಾಯಂಗಳೇ.
ಅಪ್ಪ ಸಾರಥಿ, ಎನ್ನ ಪತಿಯ ತಾವ ನೀರು ತೋರಿಸುವಂತಕ್ಕಂದ ಆಯನ್ ಮನಿಕೆ ಆನಂದ.
ಹಾ ಅಲ್ಲೇ ತಮ್ಮ ಬಲಬಾಗಿ ಎರಡು ಚಂದ ಮಾತಾಡ್ಕೊಡ್ರಿ, ಕಾಲಲ್ಲಿ ಬೀಳ್ದಿಲ್ಲ
ನಮ್ಮನ್ನು ಪತಿಯ ವಾಣಿನ ಪಾದಕ್ಕೆ ವಂದಿಸುತ್ತಾರೆ.
ಅಷ್ಟು ಆಶೀರ್ವಾದ ಆಗಲಿ. ಮೇಲಕ್ಕೆ ಹೇಳುವಂತ ನಾವು ಕಾಂತೆ. ಎಲೆ ಸಾರಥಿ, ಹಿಂದಕ್ಕೆ ಕಾಲ ಮೃತ್ಯುವಿನ ಸಮನಾದ ಮಹಿಷಾಸುರ ಎಂಬ ದೈತ್ಯನು ಹುಟ್ಟಿ ಅಷ್ಟು ದಿಕ್ಕ ಪಾಲಕರನ್ನು ಓಡಿಸಿದನು.
ಬುದ್ಧಿ. ಹಾ ಶಾಬ
ಆ ಅನಂತ ಮಹಿಮಾ ಉಳ್ಳ ರಾಜರಾಜೇಶ್ವರಿನೇ ಥಟ್ಟನೆ ಅವರನ್ನು ಸಂಹಾರ ಮಾಡಿ ಸಕಲ ದೇವತೆಗಳಿಗೆ ಸಕಲ ಸೌಖ್ಯವನ್ನು ಕೊಟ್ಟಳು.
ಶಾಬ ಶಾಬ
ಆ ಮಹಿಮಾ ಉಳ್ಳ ದೇವಿನಿಂದ ಇಂದಿನವರೆಗೆ ಸುಖದಿಂದ ಇದ್ದೇವೆ.
ಠೀಕಪ್ಪ.
ಸೂರ್ಯಚಂದ್ರರಿಗೆ ತಿಳಿಸಿ ಜೈಬೀರನ್ನು ಹೊಡಿತಾ ದುತಾರಿಯನ್ನು ಊದಿಸುತ್ತಾ ಬರೇ ಹೇಳಕಂಡೆ ಆ ಸಾರಥಿ.
ಹಾ ಏ ದಡಲ್ ಹೇಳ್ತೀರಿ, ಇಟ್ಟು ಮಂದಿಗೆಲ್ಲ ಹೇಳಿದ್ರಿಯಪ್ಪ ಬರ್ತಂದ್ರ.
ಅಪ್ಪ ಅಪ್ಪ ಹಾ ಅಪ್ಪ ಪತಿದೇವನೇ, ನಾನು ದಾರಿ ನಾನು ಮತ್ತೆ ಇದರಲ್ಲಿ ಮತ ಕೇಳುವಂತ ನಾವು.
ಹಾ ಆ ಏನಿದು ಚೆನ್ನಾಗಿ ಹೇಳುವಂತ ನಾವು ಕಾಂತೆ.
ಯಾವ ಕರ್ ಬರೋದು? ಏ ಇಲ್ಲ ಇಲ್ಲ, ಯಾ ಅಲ್ಲ. ಆ ಯಾವ ಕರ್ಮ ಯಾರಲ್ಲ.
ನಿನಗೆ ಒತ್ತು ಪದವಿ.
ಹೇಳು.
ಹಲೋ.
ಸದ್ಗುಣ ಏನ ಸದ್ಗುಣ ಅದ ಹೇನ ಸದ್ಗುಣ ಮುದ್ದರ ಮಣ್ಣೆ ಕೇಳು.
ಹಾ
ನಾವು ಗುರಿಯರ ಚರಣ ಕಮಲ ಪೂಜಿಸಿದ ಪುಣ್ಯ ಫಲದಿಂದ ಆ ಮಹಿಷಾಸುರ ಎಂಬ ದೈತ್ಯ ನಮ್ಮನ್ನು ಸೆರೆ ಹಿಡಿದು ಬಂಧಿಸಿದನು.
ಹಾ ಹಾ
ಈ ನಮ್ಮ ಈ ನಮ್ಮ ಈ ವೈಭವ ಸಂಪ ವೈಭವ ಸಂಪ ಐಶ್ವರ್ಯ ಮುಂದೆ ಯಾರು ಸರಿಲಿಕ್ಕಂತ ಸಕಲ ಗುಣವಂತ.
ಹಾ ಹೇ ಕಾಂತೆ, ಅಗಸ್ತ್ಯ ಮಹಾಮುನಿಗಳು ಹುಟ್ಟಿದು ಕುಂಭದಲ್ಲಿ, ಇರುವುದು ಅರಣ್ಯದಲ್ಲಿ, ಮೃಗ ಪಕ್ಷಿ ಅವರಿಗೆ ಪರಿಚಾರಿನಾಗಿ ಇರುವುದು.
ಹಾ ಹಾ
ಆ ಯೋಗಿಗಳ ಮಾಡುವ ಭೋಜನ ಏನಂದರೆ ಹಣ್ಣು ಹಂಪಲು ಮುಂತಾದ ಪದಾರ್ಥವನ್ನು ಸ್ವೀಕಾರ ಮಾಡುವವರು.
ಹಾ
ಯತಿ ಅಗಸ್ತ್ಯ ಮಹಾಮುನಿಗಳು ಏಕಕಾಲದಲ್ಲಿ ಸಮುದ್ರವನ್ನು ತನ್ನ ಅಂಗೈದಲ್ಲಿ ಒಂದೇ ಗುಟ್ಕ ಮಾಡಿದರು.
ಹಾ
ಆದ ಕಾರಣ ಹೋದವರ ಕಾರ್ಯನಿರ್ಮಾಣ ಮಿಕ್ಕದ ಸಾಮಗ್ರಿ ಸಹಿ ಉಳ್ಳದಕ್ಕಂತೆ ಸಕಲ ಗುಣವಂತೆ.
ಆ ಹೇ ಪ್ರಾಣವಲ್ಲಭ,
ಹಾ
ನಮಗೆ ಉತ್ತಮ ಚಿಂತಾಮಣಿ ಐರಾವತ ಕಾಮಧೇನು ಕಲ್ಪವೃಕ್ಷ ಪಾರಿಜಾತನ ಪಾರಿಜಾತನ ಸ್ವಕೃತ ಪುಣ್ಯದಿಂದ ಸಿಕ್ಕಿದೆ.
ಹಾ
ಇಂಥ ವೈಭವ ನೋಡಿ ವೀಕ್ಷಕರು ರಾಕ್ಷಸರು ಈಗಿನ ಕಾಲದಲ್ಲಿ ಯಾರು ಇಲ್ಲ ಕಾಂತ.
ಹಲೋ ಹಾ
ಆ ಮಹಾದೇವ ಅಂತಕೊಂಡು ಆ ಮಹಾದೇವ ಅಂತಕೊಂಡು ಪೂರ್ಣ ಇರೋಕಂತ ಆ ಸಕಲ ಗುಣವಂತ.
ಹೇ ರಮಣಿ, ಸೂರ್ಯನ ರಥಕ್ಕೆ ಆಧಾರಭೂತವಾಗಿ ಗಾಳಿ ಒಂದು ಇರುವುದು, ಅದಕ್ಕೆ ಕಟ್ಟಲು ಏಳು ಕುದುರೆಗಳು ಇರ್ಬೋದು, ಏಳು ಕುದುರೆ ಏಳು ಸರಪಳಿಯಿಂದ ಬಿಗಿದಿರ್ಬೋದು.
ಹಾ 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 ಹಾ
ಆದಿ ನಿಲಾಂಬಾರ ನಿರಾಧಾರ ಕಾಲ ಕಾಲ ತಕ್ಕಂಗೆ ಪೂರ್ವದಿಂದ ಪಶ್ಚಿಮ ದಿಕ್ಕಿನವರೆಗೆ ಭ್ರಮಣ ಮಾಡುವುದು.
ಹಾ
ಅದು ಏನು ಪ್ರಯೋಜನ ಇಲ್ಲ ರಮಣಿ, ಅವರವರ ಪುಣ್ಯ ಪ್ರಭಾವದಿಂದ ಎಲ್ಲ ನಡೆಯುವುದು.
ಹಾ
ಇದಕ್ಕೆ ಏನು ಪ್ರಯೋಜನ ಇಲ್ಲ ರಮಣಿ. ಸದಾನಂದ ಕರುಣಿ.
ಆ ಹೇ ಇಂದ್ರ ಮಹಾರಾಜನೇ ಕೇಳು, ಈ ಭಗವಾನ್ ಶಂಕರ ಕೃಪಾ ಕಟಾಕ್ಷ ಮೇಲೆ ಇರುವಾಗ ನಮಗೆ ಭಯ ಆಗ್ತಕ್ಕಂತ ಸಕಲ ಗುಣವಂತ.
ಹಾ ಹಾ
ಆ ಹೇ ಪ್ರಾಣವಲ್ಲಭ, ನಾನು ಇದಕ್ಕೆ ನೀತಿ ಹೇಳ್ತೀನಿ ಕೇಳುವಂತ ನಾಗರಿ.
ಹಾ ಅದೇನಿದು ಚೆನ್ನಾಗಿ ಹೇಳುವಂತ
ಏ ಮೈಕ್ ಹಂಗ, ಏ ಮೈಕ್ ಮೈಕ್.
ಆ ಯಾವ ಕರ್ಮದ ಗತಿಯ ಶ್ರೀಪತಿಯ ನಮಗೆ ಯಾವ ಕರ್ಮದ ಗತಿಯ. ಯಾವ ಕರ್ಮದ ಗತಿಯ ಶ್ರೀಪತಿಯ ನಮಗೆ ಯಾವ ಕರ್ಮದ ಗತಿಯ.
ಆ ಹೇ ಪ್ರಾಣಕಾಂತಿ, ಅದಕ್ಕೆ ನಾನು ಕೇಳುವಂತ ನಾವು.
ಹಾ ಏನಿದು ಚೆನ್ನಾಗಿ ಹೇಳುವಂತ.